ಇಬ್ಬರನ್ನ ಟಾರ್ಗೆಟ್ ಮಾಡಿ ಅಂದ್ರೆ ಬಹಳ ನೋ ನೋವಣ ಅದೇ ಕಲ್ಲು ಮಾಡ್ಕೊಂಡಿರೋರ್ಗೆ ಮಾತ್ರ ಸಾಧ್ಯ. ಇವ್ರದ್ದು ಗತ್ತಲ್ಲಿ ಎಷ್ಟು ಕಾಣಿಸ್ತೈತೆ ಹೇಳಿದ್ರ ಅಂತೆ ಕಂತೆ, ಆ ಅಂತೆ ಕಂತೆಗಳನ್ನೆಲ್ಲ ಮೂಟೆ ಕಟ್ಟಿ ಹುಟ್ಟು ಸಾಹುಕಾರನ ಅಂತ ಹೇಳಕ್ ನನಗೆ ಹೆಮ್ಮೆನೂ ಇಲ್ಲ. ನಮ್ಮ ಅಪ್ಪನವ್ರು ಏನೇನೇ ಕೋಟಿ ಗೋಲ್ಡನ್ ಸ್ಪೂನ್ ಅಂದ್ರೂ ತಪ್ಪಾಗುತ್ತೆ. ಯಾಕ
ಸರ್, ಹೇಗಿದ್ದೀರಾ? ಬಿಗ್ ಬಾಸ್ ಮನೆಯಿಂದ ಬಂದು ಈ ಜನ ಅಭಿ ಅಭಿಮಾನಿಗಳು ನೋಡಿ ಏನ್ ಅನಿಸ್ತಿದೆ ನಿಮಗೆ?
ಇದು ಬಿಗ್ ಬಾಸ್ ಮನೆಯಿಂದ ಬಂದು ಅಲ್ಲೊಂದು ಟಾಸ್ಕು, ಇಲ್ಲಿ ಏನಂತಂದ್ರೆ ಇದ್ರನ್ನ ಸಂಭಾಳಿಸ್ಕೊಂಡು ಹೋಗ್ಬೇಕಲ್ಲ, ಅದು ಇನ್ನೂ ದೊಡ್ಡ ಟಾಸ್ಕು. ಇವಾಗ ನೋಡ್ರಿ, ಕೆಲವೊಬ್ರಿಗೆ ಫೋಟೋ ಕೊಟ್ಟಿಲ್ಲ ಅಂತಂದ್ರೆ ಅದೇ ಒಂದು ಬೇಸರ ಇರುತ್ತೆ. ಮೀಡಿಯಾದವರು ನಿಮಗೆ ಕೆ ನಾವು ಕೆಲವೊಂದು ಬೈಟ್ಸ್ ಕೊಟ್ಟಿಲ್ಲ ಅಂತಂದರೆ ನೋಡ್ರಿ ಹೆಂಗೆ ಅಂತ ಅನಿಸುತ್ತೆ. ಇವತ್ತಂತೂ ಬೆಳಗ್ಗೆಯಿಂದ ನಾನು ನನ್ನ ಕೈಲಾದಷ್ಟು ನಾನು ಜನದ ಜೊತೆನೇ ಇದ್ದೀನಿ. ಇನ್ನು ದಿನಗಳೈತೆ, ಯಾವತ್ತಿದ್ರೂ ನಾನು ಜನಗಳ ಜೊತೆ ಇದ್ದು ಜನಗಳಿಗೋಸ್ಕರ ನಾನು ಈ ಅಭಿಮಾನಕ್ಕೆ ನಾನು ಪದಗಳಲ್ಲಂತೂ ಹೇಳಕ್ಕೆ ಸಾಧ್ಯ ಇಲ್ಲ, ಚಿರಋಣಿ ಅಂತ ನಾನು ಹೇಳ್ತೀನಿ.
ಸೊ ಇಷ್ಟು ದಿನ ಬಿಗ್ ಬಾಸ್ ಮನೇಲಿದ್ರಿ, ಈಗ ಹೊರಗಿದ್ದೀರಾ. ಸೊ ಆ ರೊಟೀನ್ ಏನಾದ್ರು ಕಂಟಿನ್ಯೂ ಆಗ್ತಿದ್ಯಾ ಔಟ್ಸೈಡ್ ಬಂದ್ಮೇಲೆ ಲೈಫಲ್ಲಿ? ಲೈಕ್ ಬೆಳಗ್ಗೆ ಎದ್ದ ತಕ್ಷಣ ಸಾಂಗ್ ಬರೋದು?
ಇಲ್ಲಣ್ಣ ಇಲ್ಲಣ್ಣ, ನಾನು ಧರ್ಮಸ್ಥಳಕ್ಕೆ ಹೋಗಿದ್ದೆ ನಿನ್ನೆ. ನಿನ್ನೆ ಏನು ಸುಮಾರು ಜನ ಬಂದು ಬಂದವ್ರೆ. ಇವತ್ತು ಇರ್ತೀನಿ ಅಂತ ಗೊತ್ತಾಗಿ ಬೆಳಿಗ್ಗೆಯಿಂದನೂ ಬಂದಿದ್ದಾರೆ. ಅದು ಬಿಗ್ ಬಾಸ್ ಮನೆ ಒಳಗಡೆ ಇರೋ ರೋಟೀನು ಹೊರಗಡೆ ಅದನ್ನ ಮಾಡ್ಕೊಂಡು ಹೋಗ್ಬೇಕಂದ್ರೆ ತುಂಬ ಕಷ್ಟ ಐತೆ. ಅಲ್ಲಿ ಇವಾಗ ನೀವೇ ಹೇಳ್ರಿ, ಹಾಡು ಬಂದಾಗ ಅದು ನಮ್ಗೆ ಮೂಮೆಂಟ್ಸ್ ಅನ್ಸುತ್ತೆ. ಕೆಲವು ಟೈಮ್ ಹಿಂಗೆ ನೋಡ್ಕೊತೀನಿ ಮೈಕ್ದು, ಅಂದ್ರೆ ಆ ಇದು ಇರುತ್ತೆ. ಬಟ್ ಈ ಹೊರ್ಗಿನ ಜಗತ್ತು ಇದು ನಿಜವಾದ ಜಗತ್ತು. ಇಲ್ಲಿ ನಾವು ಬದುಕಿ ಬಾಳೋದು ಇದು ತುಂಬ ಕಷ್ಟವಾದ ಇದು, ಮಾತುಗಳಿಗೆ ಗು ಬೇಗ ಗುರಿ ಆಗ್ತೀರಿ. ಮತ್ತು ಅಲ್ಲಿ ಒಂದು ಮಾತು ಒಂದು ಕೆಮ್ಮೋದೂ ಅದು ಹೊರಗಡೆ ಅದು ದೊಡ್ಡದಾಗೆ ಸೌಂಡ್ ಬರುತ್ತೆ. ಆ ಮನೆಯಲ್ಲಿ ಇದ್ದು ಬಾಳು ಬರೋದು ಹೆಂಗೆ ಅಂತಂದರೆ ಚಕ್ರವ್ಯೂಹದಲ್ಲಿ ಭೇದಿಸ್ಕೊಂಡು ಬಂದಂಗೆ ಅಂತ ಹೇಳ್ತೀನಿ. ಯಾಕಂದ್ರೆ ಮನಸ್ಸಿನ ಆಟ ಅದು. ಮನಸ್ಸಿನ ಮನಸ್ಸು ಒಂದು ನೇರವಾಗಿದ್ದರೆ ಏನು ಬೇಕಾದರೂ ಮಾಡ್ಬೋದು. ಮನಸ್ಸಿಂದ ನಾವು ವೀಕ್ ಆದರೆ ಎಲ್ಲೂ ಒಬ್ಬ ಒಂದು ಒಂದು ಲೈಟ್ ನೋಡ್ರೂ ಭಯ ಅನಿಸ್ಬಿಡುತ್ತೆ ನಮಗೆ. ಮನಸ್ಸು ನಮ್ಗೆ ಅಲ್ಲಿ ಇಲ್ಲ ಅಂತ ಅನ್ಸ್ದಾಗ. ಸೊ ಅದು ಹೆಂಗೆ ಅಂತಂದರೆ ನಾವಂತೂ ಆ ಫ್ಯಾನ್ ಅಂತೂ ನೋಡೇ ಇಲ್ಲ ಅಲ್ಲಿ. ಎ ಸಿಗಳು ಒಂದು ಲೈಟು ಮೇಯ್ನು, ಅಲ್ಲಿ ಲೈಟ್ ಇಲ್ದಿದ್ದ ಜಾಗ ಇಲ್ಲ. ಅದ್ರ ಅರ್ಥ. ಆಮೇಲೆ ಕ್ಯಾಮ್ರಾಸು ಅದೆಲ್ಲನೂ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ಮನೆ ರೋಟೀನ್ ಹೊರಗಡೆ ಸ್ವಲ್ಪ ನಮಗೆ ಕಷ್ಟ ಆಗುತ್ತೆ, ಬೇರೆಯವ್ರು ಕಂಟಿನ್ಯೂ ಮಾಡ್ತಾರೇನೋ ಗೊತ್ತಿಲ್ಲ.
ಬೀನ್ ಬ್ಯಾಗ್ ಹೆಂಗೆ ಸರ್? ಅಲ್ಲೇ ಹೋಗಿ ಕುತ್ಕೋಬೇಕು ಅಂತ ಯಾಕೆ?
ಅದು ಆ್ಯಕ್ಚುಲಿ ನಮಗೂ ಗೊತ್ತಿಲ್ಲ. ಹೊರಗಡೆಯಿಂದ ಬಂದವ್ರು ಹೇಳ್ದ ಮೇಲೆ bean bag story bean bag story ನಮ್ಮನ್ನು ಒಂದು ಕರ್ಕೊಂಡು ಹೋಗ್ರಿ ಅದ, ಓ ಇಷ್ಟು ಲೆವೆಲ್ಗೆ ಇದು ಹೊರಗಡೆ ಸದ್ದು ಮಾಡೈತಾ ಅಂತ ನಮ್ಗೆ ಅವಾಗಲೇ ಗೊತ್ತಾಗಿದ್ದು. ಆಮೇಲೆ ಸುದೀಪ್ ಅಣ್ಣ ಒಂದಷ್ಟು ಎಪಿಸೋಡ್ಸ್ ಆದಮೇಲೆ ಹೇಳ್ತಾರೆ, ಬೀನ್ ಬ್ಯಾಗ್ಸ್ ಎಷ್ಟು ಸೇಲ್ ಆಗ್ತಿದೆ ಗೊತ್ತೇನ್ರಿ, ಎಪಿಸೋಡ್ಸ್ ಮಾತ್ರ ನಿಮ್ಮಿಬ್ಬರದೇನೆ ಐದೈದು ಎಪಿಸೋಡ್ ಮಾಡಬೇಕಾಗತ್ತೆ ಅಂತಂದರು. ನಮಗೆ ಖುಷಿ ಆಯಿತು. ಅಂತಂದರೆ ಇಬ್ರು ಒಬ್ರಿಗೊಬ್ರು ಗೊತ್ತಿಲ್ದಿರ ಹೋಗಿ ಅಲ್ಲಿ ಒಂದು ಸ್ನೇಹ ಬೆಳೆದು ನಮ್ದು ಕಾನ್ವರ್ಸೇಷನ್ನೇನೇ ನೋಡಬೇಕು ಅಂತ ಕಾಯ್ತಾ ಇದ್ರು ಜನ ಅಂತಂದರೆ ಅದು ಮನಸ್ಸಿಂದ ಬಂದಿರತಕ್ಕಂಥ ಸಿಚುವೇಶನ್ಸ್ ಅಂತ ಹೇಳ್ತೀನಿ.
ವರ್ತೂರ್ ಸಂತೋಷ್ ಹೋಗಿ ವರ್ತೂರ್ ವೆಂಕಟೇಶ್ ಆಗೋದ್ರು.
ಇಲ್ಲ, ಅಲ್ಲಿ ವರ್ತೂರ್ ಅನ್ನೋದು ಪಕ್ಕ. ಬಟ್ ಆ ಸಂತೋಷ್ ಅನ್ನೋಕೆ ಹೋಗಿ ವೆಂಕಟೇಶ್ ಆದ್ರೆ ಅವರು ಆ ಮೀಡಿಯಾದವ್ರು ಕೇಳಿದಾಗ ಅವ್ರು ಮೋಸ್ಟ್ಲಿ ಕನ್ಫ್ಯೂಸ್ ಆಗಿ ಮಾಡಿರ್ಬೇಕು. ಬಟ್ ಏನೇ ಆದ್ರೂ ಆ ವರ್ತೂರ್ ಅನ್ನೋದು ವರ್ತೂರೇ ಅಲ್ವಾ, ಅದಕ್ಕೋಸ್ಕರ ಆದರೂ ಅದೂ ಎಷ್ಟು ಚೆನ್ನಾಗಿ ಅದನ್ನ ಇದು ಮಾಡಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ, ಖುಷಿ ಆಯಿತು.
ಮೂವತ್ತೈದು ಲಕ್ಷ ಚಿಲ್ಲರೆ ನಿಮ್ಗೆ ವೋಟ್ ಬೀಳುತ್ತೆ, ಎಕ್ಸ್ಪೆಕ್ಟ್ ಮಾಡಿದ್ರ ಆ ರೀತಿ?
ಇಲ್ಲ, ಎಕ್ಸ್ಪೆಕ್ಟ್ ಅಂದರೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ಅಷ್ಟು ಓಟ್ ಬೀಳೋದು, ಅದನ್ನ ವಿವರವಾಗಿ ಅರ್ಥೈಸಿದ್ರು. ಏನಂತಂದರೆ ಈ ಫೈನಲಿಸ್ಟ್ ಬೀಳ್ತಕ್ಕಂಥ ಓಟ್ಸ್ ಇವು ಅಂತ. ಯಾಕಂತಂದರೆ ಟ್ವೆಂಟಿ ಫೋರ್ ಅವರ್ಸಲ್ಲಿ ಅಷ್ಟು ಲಕ್ಷ ಓಟ್ ತಗೊಳ್ಬೇಕಂತಂದರೆ ಭಾಳ ಕಷ್ಟ ಇದೆ. ಅವಾಗೇ ನಾನು ಅಂದ್ಕೊಂಡೆ ನಾನು ಗೆದ್ದುಬಿಟ್ಟಿದ್ದೀನಿ ಬಿಗ್ ಬಾಸ್ ಅಂತ. ಯಾಕಂದರೆ ಒಂದು ಮನ್ಸನ್ನ ಗೆಲ್ಲೋದು ತುಂಬ ಕಷ್ಟ, ಆಟನ ಗೆಲ್ಲೋದು ಆಟದ ರೀತಿನಲ್ಲಿ ಆಡ್ಬಿಟ್ರೆ ಆಟ ಎಲ್ಲರೂ ಗೆಲ್ತಾರೆ. ಬಟ್ ಮನ್ಸುಗಳನ್ನ ಗೆದ್ದು ಇಷ್ಟು ಜನದ ಜೊತೆ ನಾನು ಇವರೆಲ್ಲ ನನಗೋಸ್ಕರ ಇದ್ರಲ್ಲ ಅನ್ನೋದು ತುಂಬ ಅಂದರೆ ತುಂಬ ಖುಷಿ ಸಂಗತಿ. ಇವತ್ತು ನಮ್ಮ ರಘು ಅಣ್ಣವರು ಇಲ್ಲಿ ಒಂದು ನಾನು ಒಳಗಡೆ ಹೋದಾಗಿಂದ ಹಿಡಿದು ಇವ್ರು ಇರ್ಬೋದು, ಶ್ರೀಧರ್ ಅಣ್ಣವ್ರು, ಈ ನಮ್ಮ ಹುಡುಗರು ಒಬ್ರು ಇಬ್ರು ಅಂತಲ್ಲ, ಇವ್ರಂತೂ ಮಾಡಿರೋದು ಇದು ಪ್ರತಿ ಒಂದರಲ್ಲೂ ನೀವು ನೋಡ್ಬೋದು, ಹೊರಗಡೆ ಬ್ಯಾನರಿಂದ ನೋಡ್ಬೋದು. ನಮ್ಮ ನಮ್ಮ ಅಣ್ಣನೇ ಆಗಬೇಕು, ನಮ್ಮ ಕಸಿನ್ ಬ್ರದರು. ನಮ್ಗೆ ತುಂಬ ಅಂದ್ರೆ ತುಂಬ ಎಲ್ಪು. ಎಲ್ಲೆಲ್ಲರೂ ಒಬ್ರೊಬ್ರದ್ದು ಹೆಸರು ಹೇಳ್ತಾ ಇದ್ದಾರೆ, ನಂದು ಹೇಳಿಲ್ಲ ನಂದು ಹೇಳಿಲ್ಲ ಅಂತಾರೆ ಹಂಗೆ. ಬಟ್ ಇಲ್ಲಿ ಈಗ ನಾವೇನು ಕೂತಿದ್ದೀರಿ, ಇದು ಬಂದ್ಬಿಟ್ಟು ಎಸ್ ಎಸ್ ವಿ ಡೆವಲಪರ್ಸ್ ಅಂತ ನಮ್ಮ ರಘುವಣ್ಣವ್ರ ಸಂಸ್ಥೆ. ಈ ಸಂಸ್ಥೆ ಮುಖಾಂತರನೂ ಅಂದರೆ ಹೆಂಗೆ ಕನೆಕ್ಟ್ ಮಾಡಿದ್ದಾರೆ ಅಂತಾರೆ, ಪ್ರತಿಯೊಬ್ಬರಿಗೂ ವೋಟಿಂಗ್ ಮಾಡೋ ಮುಖಾಂತರನೂ ಒಂದೊಂದು ಮಾಡ್ರಿ, ಈ ಥರ ಮಾಡ್ರೆ ಓಟು. ಯಾಕಂದ್ರೆ ನಮ್ಮ ಜನ ಹೆಂಗಂತಂದ್ರೆ ಕನೆಕ್ಟೆಡ್ ಜನ ಎಲ್ಲ ಇಷ್ಟಪಡ್ತಾರೆ, ಬಟ್ ವೋಟಿಂಗ್ ಮಾಡೋದೇ ಕೆಲವ್ರಿಗೆ ಗೊತ್ತಿಲ್ಲ. ಆ ರೀತಿನಲ್ಲಿ ತುಂಬ ಚೆನ್ನಾಗಿ ಸಹಕರಿಸಿದ್ದಾರೆ.
ನಿಮ್ಮ ಒಂದು ಪೆಂಡೆಂಟ್ ವಿಚಾರಕ್ಕೆ ಬಂದ್ರೆ, ಆಲ್ರೆಡಿ ನೀವು ಸೋಷಿಯಲ್ ಮೀಡಿಯಾ ಟ್ರೆಂಡ್ ಅಲ್ಲಿ ಇದ್ದವರು, ತುಂಬಾ ಯೂಟ್ಯೂಬ್ ವಿಡಿಯೋಗಳು ಮಾಡಿದೀರಾ, ತುಂಬಾ ಕಡೆ ವೈರಲ್ ಕೂಡ ಆಗಿದೆ. ಸೊ ಅಲ್ಲೆಲ್ಲೂ ಕಾಣಿಸ್ತಿರೋದು ಬಿಗ್ ಬಾಸ್ ಮನೆಯಲ್ಲಿ ಪೆಂಡೆಂಟ್ ಕಾಣಿಸುತ್ತೆ.
ಅದರಲ್ಲಿ ನಿಮಗೆ ಗೊತ್ತಾಗ್ತೈತೆ ಕ್ಲಿಯರ್ ಆಗಿ, ಇದು ಎವಿಡೆಂಟ್ಲಿ ಒಬ್ಬರನ್ನ ಟಾರ್ಗೆಟ್ ಮಾಡಿ ಒಂದು ದೊಡ್ಡ ವೇದಿಕೆಯಿಂದ ವಾಪಸ್ ತರಿಸ್ಬೇಕು, ಈ ವೇದಿಕೆಗೆ ಹೋಗಿ ಹೆಂಗೆ ಇವನು ಶೈನ್ ಆಗ್ತಾನೆ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಯಿತು. ಯಾಕಂದರೆ ಇದಕ್ಕೆ ಮುಂಚೆ ಒಂದು ಸಾವಿರಾರು ವೀಡಿಯೋಗಳು ಸಾವಿರಾರು ಮೀಡಿಯಾದವರು ಹಿಡ್ದವ್ರೆ, ಅವಾಗ ಎಲ್ಲೂ ಕಾಣಿಸ್ದಿರ ಇರೋ ಅದೇ ಪೆಂಡೆಂಟು ಒಂದು ಬಿಗ್ ಬಾಸ್ ಶೋನಲ್ಲಿ ಅದು ಒಂದು ರೌಂಡ್ ಅಪ್ ಮಾಡಿ ಅಲ್ಲಿಂದ ತರಿಸ್ತಾರೆ. ಬಟ್ ದೇವ್ರು ಅವ್ರನ್ನ ಚೆನ್ನಾಗಿಟ್ಟಿರ್ಲಿ. ಯಾಕೆ ಹೇಳ್ತೀನಿ ಅಂತಂದ್ರೆ ಆ ಸಿಚುವೇಶನ್ ಯಾರಿಗೂ ಬರೋದು ಬೇಡ. ಹೊರಗಡೆ ಜನಕ್ಕೆ ನಾನು ಏನು ಹೇಳ್ಬೇಕನ್ನೋದು ಹೇಳೋ ಪರಿಸ್ಥಿತಿನೂ ಇಲ್ಲ, ನನ್ಗಲ್ಲೇನು ನಡೀತೈತೆ ಅನ್ನೋದು ನನ್ಗೆ ತಿಳ್ಕೊಂಡು ಆಗ್ತಾ ಇಲ್ಲ. ಭಾಳ ಅಂದರೆ ಭಾಳ ನೋ ನೋವಣ, ಅದರಲ್ಲಿ ಹೃದಯ ಕಲ್ಲು ಮಾಡ್ಕೊಂಡಿರೋನ್ಗೆ ಮಾತ್ರ ಸಾಧ್ಯ ಅಲ್ಲಿ ಸರ್ವೈವ್ ಆಗೋದಕ್ಕೆ.
ಸೊ ಪೆಂಡೆಂಟ್ ವಿಚಾರ ಕ್ಲೋಸ್ ಆಗ್ತಾ ಇದ್ದಂಗೆ ನಿಮ್ಮ ಪರ್ಸನಲ್ ಲೈಫ್ ಅಲಿಗೇಷನ್ ಮಾಡ್ತಾರೆ, ಸೊ ಅದ್ರ ಬಗ್ಗೆ
ನಾನು ಒಂದೇ ಮಾತು ಹೇಳೋದು, ಈಗ ಎಲ್ಲರಿಗೂ ಅಷ್ಟೇನೆ, ಒಬ್ಬ ವ್ಯಕ್ತಿ ಎಲ್ಲೋ ಒಂದು ಕಡೆ ಹೋದಾಗ ಕಾಣಿಸೋರು ಅದಕ್ಕೆ ಮುಂಚೆ ಎಲ್ಲ ಎಲ್ಲಿ ಏನಾಗಿದ್ರು ಅನ್ನೋದೇ ನನಗೆ ಗೊತ್ತಾಗ್ತಾ ಇಲ್ಲ. ಈ ಪರ್ಸ್ನಲ್ ವಿಚಾರನ ನಾನು ಪಬ್ಲಿಕಲ್ಲಿ ಮಾತಾಡೋದು ಎಷ್ಟು ಸರಿನೋ ನನ್ಗೆ ಗೊತ್ತಿಲ್ಲ. ನಮ್ಮ ಹಿರೀಕರು ನಮ್ಮ ಮನೆಯಲ್ಲಿ ಏನು ಹೇಳಿದ್ದಾರೆ, ಬಿಗ್ ಬಾಸ್ಗೆ ಹೋಗಿದೆ, ಬಿಗ್ ಬಾಸ್ ಬಗ್ಗೆ ಮಾತಾಡೋ, ಹೊರಗಡೆ ನೀನು ಇಲ್ದಾಗ ಏನೇ ನಡೆದಿದ್ರು ಅದಕ್ಕೆಲ್ಲ ನಾವು ಉತ್ತರ ಕೊಟ್ಟಿದ್ರೆ ನಾವು ಜವಾಬ್ದಾರರು ಅಂತ ಹೇಳಿದ್ದಾರೆ. ಅದೇ ರೀತಿನಲ್ಲಿ ಇವತ್ತು ಅಷ್ಟೇ ನೋಡ್ರಿ, ನನ್ನ ಪೆಂಡೆಂಟ್ ಮುಖಾಂತರ ಹೋದಾವಾಗಲೂ ಜನ ಬಂದು ನಿಂತು ನನ್ನ ಕರ್ಕೊಂಡು ಮತ್ತೆ ಒಳಗಡೆ ಕಳಿಸಿದ್ದು. ಒಂದು ಓಟು ಅಂತ ಬಂದಾಗ ಒಂದು ಆ ಕ್ಲಿಪ್ ಹಾಕ್ತಾರೆ, ಆ ಕ್ಲಿಪ್ ಹಾಕೋದ್ರಲ್ಲೇ ಗೊತ್ತಾಗುತ್ತೆ ವರ್ತೂರ್ದು ಗತ್ತಲ್ಲಿ ಎಷ್ಟು ಕಾಣಿಸ್ತೈತೆ ಅಂತ. ಪ್ರತಿ ಒಂದರಲ್ಲೂ ಅತ್ಲೆ ನೋಡ್ಬೇಕಾಗಿತ್ತಣ್ಣ ನೀನು. ನನಗೆ ಅಲ್ಲಿ ಒಳಗಡೆ ಅದು ನೀವು ಕಳ್ಸಿದ್ದೆಲ್ಲ ಕಳ್ಸಲ್ಲ, ಕಟ್ ಮಾಡಿ ಹಾಕಿರ್ತಾರೆ. ಅದರಲ್ಲಿ ವರ್ತೂರ್ದೇನೆ ಅಲ್ಲಿ ಎಷ್ಟು ವಿಡಿಯೋಸ್ ಇತ್ತು, ಎಷ್ಟು ಸಪೋರ್ಟ್ ಐತೆ ಅಂತ ಅಲ್ಲೇ ಕಾಣಿಸ್ತು. ಅಲ್ಲೇ ನಾನು ಗೆದ್ದುಬಿಟ್ಟಿದ್ದೀನಿ. ಬಟ್ ಈ ಆಟದಲ್ಲಿ ಕೊನೆ ಹಂತದಲ್ಲಿ ಟಾಪ್ ಸಿಕ್ಸ್ ಅಂತ ಬಂದಾಗ ಟಾಪ್ ಸಿಕ್ಸ್ ಕಂಟೆಸ್ಟೆಂಟನ್ನು ಗೆದ್ದಿದ್ದಾರೆ. ಬಟ್ ಅಲ್ಲಿ ಒಬ್ಬರು ಕಪ್ಪು ಮತ್ತು ದುಡ್ಡು ತಗೊಂಡೋದ್ರೆ ಇನ್ನು ಆರು ಜನನು ಕರ್ನಾಟಕದ ಜನತೆಯ ಮನಸ್ಸು ಗೆದ್ದಿದ್ದಾರೆ. ವೋಟ್ ಮಾಡಿರ್ತಕ್ಕಂಥ ವೋಟರ್ಸ್ಗೆ ಎಲ್ಲರೂ ಸಪೋರ್ಟ್ ಮಾಡಿದೆ ಮಾಡಿರೋರ್ಗೆ ಗೆದ್ದಿದ್ದೀರಿ. ಮತ್ತು ಇನ್ನೊಂದೇನಂತಂದರೆ ಆ ಗೆಲುವನ್ನ ಮತ್ತು ಈ ಬಂದಿರತಕ್ಕಂಥ ಏನು ಹೆಸರಿದೆ ಇದನ್ನ ಇಲ್ಲೇ ನಿಲ್ಸೋದಲ್ಲ, ತಿರ್ಗಾ ಜನದ ಜೊತೆನೇ ಇದನ್ನು ಸರ್ವೈವ್ ಮಾಡಬೇಕು. ಯಾಕಂತಂದರೆ ನಮಗೋಸ್ಕರ ಟೈಮ್ ಕೊಟ್ಟು ಮಾಡಿರೋರು ನಾವು ಅವ್ರಿಗೆ ಟೈಮ್ ಕೊಟ್ಟಾಗ ಮಾತ್ರನೇ ನಮ್ಮ ವ್ಯಕ್ತಿತ್ವ ಉಳಿಯೋದು. ಅದಕ್ಕೋಸ್ಕರ ನಾನು ಯಾವಾಗಲೂ ಜನದ ಜೊತೆ ಇರೋನು. ಮಾರ್ಚಲ್ಲಿ ನ್ಯಾಷನಲ್ ಲೆವೆಲ್ ರೇಸ್ ಮಾಡ್ತಾಯಿದ್ರಿ, ದಯವಿಟ್ಟು ಎಲ್ಲರೂ ಬಂದು ಸಪೋರ್ಟ್ ಮಾಡಿರಿ. ಏನೋ ಓದ್ಸಲಿ ರೇಸ್ ಮಾಡಿ ಯಾರೋ ಕೆಲವ್ರು ಹೇಳಿದ್ರ ಅಂತೆ ಕಂತೆ, ಆ ಅಂತೆ ಕಂತೆಗಳನ್ನೆಲ್ಲ ಮೂಟೆ ಕಟ್ಟಿ ಬಿಸಾಕಬೇಕು. ಯಾಕೆ ಹೇಳ್ತೀನಿ ಅಂತಂದರೆ, ನೀನು ಕೊಟ್ಟಿದ್ರೆ ನೀನು ಪ್ರಶ್ನೆ ಮಾಡೋಕೆ ನೂರು ಪರ್ಸ್ ನಿನ್ಗೆ ಹಕ್ಕೈತೆ. ಇಲ್ಲ ಇವ್ರು ಯಾರಾದರೂ ಕೊಟ್ಟಿದ್ರೆ ನೀನು ನೋಡಿದ್ರೆ ಒಂದು ವೀಡಿಯೋ ಮಾಡಿ ಇಮ್ಮಿಡಿಯೇಟ್ ಈ ಬಿಡು, ಅದಕ್ಕೂ ಒಂದು ಅರ್ಥ ಇರುತ್ತೆ. ಅಂತೆ ಕಂತೆ ಮಾಡಿದ್ರಂತೆ ಪಂತೆ ಅಂದರೆ ನಾನು ಹುಟ್ಟು ಸಾಹುಕಾರನ ಅಂತ ಹೇಳಕ್ಕೆ ನನಗೆ ಹೆಮ್ಮೆ ಐತೆ. ನಾನೇನು ನಾನು ಸಂಪಾದನೆ ಮಾಡಿದ್ದೇನೂ ಇಲ್ಲ, ನಮ್ಮ ಅಪ್ಪನವ್ರು ಏನೇನೇನು ಕೋಟಿ ಆಸ್ತಿಗಳು ಸಂಪಾದನೆ ಮಾಡವ್ರೆ ಏನಣ್ಣ. ಆ ವಿಚಾರದಲ್ಲಿ ಎರಡು ಮಾತಿಲ್ಲ. ಗೋಲ್ಡನ್ ಸ್ಪೂನ್ ಅಂದ್ರೂ ತಪ್ಪಾಗುತ್ತೆ. ಯಾಕಂತಂದರೆ ನಾನು ಹಂಗೆ ಬೆಳೆದು ಬಂದವನು, ನನಗೆ ಕಷ್ಟ ಅಂತ ಗೊತ್ತಿಲ್ಲ. ಬಟ್ ಅದನ್ನ ಒಂದು ಲೆವೆಲಿಂದ ಒಂದು ಲೆವೆಲ್ಗೆ ತಗೊಂಡೋಗೋದ್ರಲ್ಲಿ ನಾನು ತಲೆ ಉಪಯೋಗಿಸಿದ್ದೀನಿ ಬಿಟ್ಟರೆ, ನಮ್ಮ ಇದು ಪ ಏನು ಕುಟುಂಬ ಅಂತ ಬಂದವಾಗ ಇಡೀ ಊರಲ್ಲಿ ಕೇಳಿಕೊಂಡು ಬೇಕಾಗಿದ್ರೆ ಏನಾದರೂ ಸ್ಟೇಟ್ಮೆಂಟ್ಗಳು ಕೊಡಲಿ, ಅವರು ವ್ಯಕ್ತಿತ್ವ ತೋರಿಸುತ್ತೆ. ಅವ್ರು ಎಷ್ಟು ಎವಿಡೆಂಟಾಗಿ ಒಬ್ಬ ವ್ಯಕ್ತಿನ ಇವನ ಕೆಟ್ಟದು ಇವನ್ ತಪ್ಪು ಅಂತ ತೋರ್ಸೋದಕ್ಕೋಸ್ಕರ ಅವ್ರ ವ್ಯಕ್ತಿತ್ವ ತೋರಿಸ್ತೈತೆ ಅಂತ ನಾನು ಹೇಳ್ತೀನಿ. ಯಾರ ಹೆಸರು ನಾನು ವೇದಿಕೆಗಳಲ್ಲಿ ಹೇಳಲ್ಲ, ಅದು ನಾನು ಆಲ್ರೆಡಿ ಬಿಗ್ ಬಾಸ್ ಒಳಗೆಯಿಂದನೇ ನಾನು ಯೋಚನೆ ಮಾಡ್ಕೊಂಡು ಬಂದೆ. ಯಾಕಂತಂದ್ರೆ ಅಂಥ ಕ್ರಿಮಿಗಳು ಹೆಸರುಗಳು ಹೇಳಿದ್ರೆ ಅವುಗಳಿಗೆ ಒಂದು ಲೀಡ್ ಸಿಗ್ತೈತೆ. ನಮ್ಮ ಹೆಸರು ಇಂಥ ಒಂದು ವೇದಿಕೆನಲ್ಲೂ ಯೂಸ್ ಮಾಡ್ತಾವ್ರೆ ಅಂತ ನಾನು ಅದನ್ನು ಬಳಸಲ್ಲ. ಯಾಕಂತಂದ್ರೆ ಅಂಥ ಅವ್ರ ಹೆಸರು ತಗೊಂಡ್ರೆ ನಾ ಗಂಜಲದಲ್ಲಿ ಶುದ್ಧ ಮಾಡ್ಕೊಬೇಕಾಗುತ್ತೆ ಬಾಯಿನ, ಆದ್ರೂ ಕೂಡ ಅರ್ಹರಲ್ಲ ಅದು. ಆ ಕಾರಣಕ್ಕೆ ನಾನು ಆ ವಿಚಾರಕ್ಕೆ ನಾನು ಏನು ಹೇಳ್ತೀನಿ ಅಂದರೆ ಕಾಲೇ ತಸ್ಮೈ ನಮಃ ಅಂತ ಹೇಳ್ತೀನಿ. ಕಾಲ ಕಾಲಕ್ಕೆ ಏನು ಕೊಡಬೇಕೋ ಭಗವಂತನ ಕೊಡ್ತಾವನೆ. ಆಲ್ರೆಡಿ ಕೆಲವ್ರಿಗೆ ಸಿಕ್ಕೈತೆ ಪ ಪ್ರತಿಫಲಗಳು. ಇದೇ ಒಂದು ಏನು ಹುಲಿ ಉಗುರ್ದೇನೆ ನಿಮಗೆ ಗೊತ್ತಿರ್ಬೋದು ಅದ್ರ ಆನ್ಸರ್ ಹೆಂಗೆ ಬಂತು ಅಂತ ಅಂದ್ಬಿಟ್ಟು. ಭಗವಂತ ಅನ್ನೋನಿಲ್ಲ, ಜನ ಅನ್ನೋರಿಲ್ಲ, ಅವರೇ ಕೊಟ್ಟರು ಎಲ್ಲ ಉತ್ತರ. ಆ ಉತ್ತರದ ಎಲ್ರಿಗೂ ಫೈನಲ್ ಎಂಡ್ ಅಂತ ಆಗೋಯ್ತು. ಇನ್ನು ಮುಂದೆ ಈ ಥರ ವಿಚಾರಗಳ ಬಗ್ಗೆ ಎತ್ಕೊಂಡು ಮಾತಾಡೋದಕ್ಕೂ ಅದಕ್ಕೆ ಅವಕಾಶನೇ ಇಲ್ಲ. ಆ ರೀತಿ ಗೌರ್ಮೆಂಟೇ ಒಂದು ನಿರ್ಧಾರಕ್ಕೆ ಬರುತ್ತೆ ಅಂದ್ರೆ ಅದರಲ್ಲಿ ತಿಳ್ಕೊಳ್ಬೇಕು ಒಬ್ಬ ವ್ಯಕ್ತಿ ಬೆಲೆ ಏನು, ಜನ ಈ ನಿಂತ್ರೆ ಏನು ಬೇಕಾದ್ರೂ ಮಾಡೋದು ಅನ್ನೋದಕ್ಕೆ ನಾನೇ ಕಾರಣ ಅಂತ ಹೇಳ್ತೀನಿ. ಜನನೇ ಇವತ್ತು ವರ್ತೂರ್ ಸಂತೋಷ್ನ ಇಲ್ಲಿವರೆಗೂ ಕರ್ಕೊಂಬಂದು ಇಲ್ಲಿ ನಿಲ್ಸಿರೋದು. ಏನಣ್ಣ? ಹ್ಞೂ.
ಹೌದು, ವಿನಯ್ ಅವರು ಅಗ್ರೆಷನ್ ಅಂತ ಏನು ಹೆಸರು ತಗೊಂಡಿದ್ದಾರೆ, ಅದು ಟೋಟಲಿ ಏನು ಹೇಳ್ತೀನಿ ಅಂತಂದರೆ ಗೇಮಲ್ಲಿ ಅಗ್ರೆಷನ್ ಇತ್ತು ಬಿಟ್ಟರೆ ಅವ್ರ ವ್ಯಕ್ತಿತ್ವದಲ್ಲಿ ಅಗ್ರೆಷನ್ ಇಲ್ಲ. ಕೂತ್ ಮಾತಾಡಿದಾಗ ವ್ಯಕ್ತಿ ತುಂಬ ಕನೆಕ್ಟ್ ಆಗ್ತಾರೆ. ನೀವು ನೋಡಿರ್ಬೋದು ಲಾಸ್ಟ್ ಲಾಸ್ಟಲ್ಲಿ ನಾವು ಅವರು ಕೂತ್ ಮಾತಾಡಿದಾಗ ಎಷ್ಟು ಚೆನ್ನಾಗಿ ಇದ್ರಿ ಅಂತ. ಅವರು ಅವ್ರ ಅನುಭವದಲ್ಲಿ ತುಂಬ ದೊಡ್ಡವರು ಅವರು, ಅವರ ಯಾವ ವಯಸ್ಸಲ್ಲೂ ಅಷ್ಟೇ, ಮತ್ತು ಅವ್ರಿಗೆ ನಡೆದಿರ್ತಕ್ಕಂಥ ಘಟನೆಗಳಲ್ಲಿ. ಬಟ್ ನನಗೆ ಈ ರೂಲ್ಸ್ ಪ್ರಕಾರ ಏನು ಹೇಳಂಗಿರಲಿಲ್ಲ. ಬಟ್ ಅವರು ಕೆಲವೊಂದು ವೇದಿಕೆಗಳಲ್ಲಿ ನಾನು ಮಾತಾಡ್ತಾ ಇದ್ದಿದ್ದು ಮಾತನ್ನ ಗಮನಿಸಿ ಅವ್ರು ಅಲ್ಲೇ ಹೇಳ್ತಾ ಇದ್ರು, ಸೂಪರಾಗಿ ಮಾತಾಡಿದೆ ಗುರು, I have a respect ಅಂತ ವರ್ಡ್ ಯೂಸ್ ಮಾಡ್ತಾಯಿದ್ರು. ಬಟ್ ನಾನೇನು ಹೇಳ್ತೀನಿ ಅಂದ್ರೆ, ಮನ್ಸನ್ನ ಗೆಲ್ಲಬೇಕಾದ್ರೆ ಶುದ್ಧವಾಗಿರ್ಬೇಕು. ನಾನು ಶುದ್ಧವಾದ ಮನಸ್ಸುಗಳಿಂದ ನಾನು ಎಲ್ಲ ಶುದ್ಧವಾದ ಮನಸ್ಸುಗಳನ್ನ ಗೆದ್ದಿದ್ದೀನಿ. ನಾನು ಯಾವತ್ತೂ ಸ್ವಾಗತ, ವಿನಯ್ ಅವ್ರ ಫ್ರೆಂಡ್ಶಿಪ್ಪು ಯಾವತ್ತೂ ನಾನು ಸ್ವಾಗತ ಮಾಡ್ತೀನಿ. ಆನೆನ ನಾವು ಇದಕ್ಕೆ ಅಂಬಾರಿಗೆ ಅಂದರೆ ಏನು ಹೇಳ್ತೀನಿ, ದಸರಾಗೆ ಹೆಂಗೆ ಆನೆನೇ ಸಿಂಗಾರ ಮಾಡೋದಕ್ಕೆ ಹಂಗೆ ಅವ್ರ ಫ್ರೆಂಡ್ಶಿಪ್ ನಾನು ಸಿಂಗಾರ ಮಾಡಿ ನಾನು ಸ್ವಾಗತ ಮಾಡಿ ತಗೊತೀನಿ. ಅದರಲ್ಲಿ ಎರಡು ಮಾತಿಲ್ಲ. ಬಿಗ್ ಬಾಸ್ ಅನ್ನೋ ದೊಡ್ಡ ವೇದಿಕೆಯಲ್ಲಿ ಕೋಟ್ಯಾಂತರ ಜನ ನೋಡ್ತಕ್ಕಂಥ ಶೋಗೆ ಕೋಟ್ಯಾಂತರ ಜನದಲ್ಲಿ ಹದಿನೇಳು ಜನದಲ್ಲಿ ನಾನು ಒಬ್ಬ ಅಂತಂದರೆ ನಾನು ಭಗವಂತ ನನ್ನ ಹೇಳಿ ಕಳಿಸಿರೋದು ಇದೊಂದು ಅವಕಾಶ ಉಪಯೋಗಿಸ್ಕೊ ಅಂತ. ಅದರಲ್ಲೂ ನಮ್ಮ ಕೆರೆ ಏರಿ ದುಗ್ಲಮ್ಮನ ನಾನು ನೆನ್ಸ್ಕೊಬೇಕು. ಎರಡು ಸಲ ನಾನು ಹೋಗ್ಬೇಕಾದ್ರೆ ಅಲ್ಲೇ ಕಾಲು ಬರುತ್ತೆ ಆ ದೇವಸ್ಥಾನ ಮುಂದೆನೆ. ಅದು ಎವಿಡೆಂಟಾಗಿ ಎಲ್ಲೋ ಹೇಳ್ತು, ಈ ಊರು ಕ ನಿನ್ನ ಅವಶ್ಯಕತೆ ಐತೆ, ಹೋಗಿ ಇಲ್ಲಿಂದ ಹೆಸರು ತಗೊಂಡು ಬಾ ನಮ್ಮ ಊರ್ಕ ಅನ್ನೋ ರೀತಿನಲ್ಲಿ ಹೇಳ್ದಂಗಿತ್ತು. ಅದಕ್ಕೆ ನಾನು ಸ ಯಾವತ್ತೂ ಋಣಿಯಾಗಿರ್ತೀನಿ. ಈ ಅವಕಾಶನ ಯಾರೇ ಆಗಲಿ ಬಿಗ್ ಬಾಸ್ಗೆ ನಿಮಗೆ ಯಾರಿಗಾದ್ರೂ ಜೀವನದಲ್ಲಿ ಸಿಕ್ಕಿದ್ರೆ ದಯವಿಟ್ಟು ಹೋಗ್ರಿ. ಬಟ್ ನಿಮ್ಮ ತನದಿಂದ ಇದ್ದು ಬಂದರೆ ನೀವು ಯಾವತ್ತೂ ಜನ್ಮನ್ಸಲ್ಲಿ ಉಳ್ಕೊಂತೀರ. ಆಟಕ್ಕೋಸ್ಕರ ಏನೋ ಒಂದು ಆಡಿ ಹೇಳ್ಬೇಕು ಅಂದಾಗ ಏನೋ ಒಂದು ಜಗಳ ಮಾಡಿ ಮಾತಾಡಬೇಕು ಅಂತ ಏನೋ ಒಂದು ಮಾತಾಡ್ದವಾಗ ನಮ್ಮ ವ್ಯಕ್ತಿತ್ವ ಅಲ್ಲಿ ಕಾಣಿಸಲ್ಲ. ಅದು ವ್ಯಕ್ತಿತ್ವದ ಆಟ ಅದು ಬಿಗ್ ಬಾಸ್ ಅಂದರೆ. ಕರ್ನಾಟಕದಲ್ಲಿ ಹತ್ತು ವರ್ಷ ಏಕೈಕ ವ್ಯಕ್ತಿ ಬಿಗ್ ಬಾಸ್ ಶೋನ ಹೋಸ್ಟ್ ಮಾಡಿದಾರೆ ಅಂದರೆ ಅದು ಸುದೀಪ್ ಅಣ್ಣ ಒಬ್ರೇನೇನೆ. ಅದಕ್ಕೂ ಅವರು ನಮಗೆ ಪರ್ಮಿಷನ್ ಕೊಟ್ಟು ಹೇಳಿಸ್ರು ಅಂದಾಗ ನಾವು ಪ್ರತಿ ಬಾರಿ ಮಾತಾಡ್ಬೇಕಾದ್ರೆ ನಾವು ಒಂದು ಅನ್ಕೊಂತ ಇದ್ರಿ, ಸುದೀಪ್ ಅಣ್ಣ ನಮಗೆ ಅಣ್ಣ ಪ್ರೀತಿ ಕೊಟ್ಟವ್ರಲ್ಲ ಅಣ್ಣ, ತುಕಾಲಿ ಅವ್ರು ಕೇಳೋರು, ಏಯ್ ಕೊಡ್ದಿರ ಏನಣ್ಣ ಅಷ್ಟು ಜನ ಇದ್ರು ನಮ್ಮಿಬ್ಬರನ್ನೇನೆ ಏನಾದರೂ ಒಂದು ಮಾತಾಡ್ರಿ ಹೇಳ್ರಿ ಅನ್ನೋ ಥರಲ್ಲ ಅಣ್ಣ ಅಂತ ನಮಗೆ ತುಂಬ ಪ್ರೀತಿ ಕೊಟ್ಟವ್ರಣ್ಣ. ಆ ಪ್ರೀತಿಗೆ ನಾನು ಅವ್ರಿಗೆ ಒಂದು ಸಣ್ಣದಾಗಿ ಒಂದು ಸೆಲೆಬ್ರೇಷನ್ ಅಂದರೆ ನಮ್ಮ ರೇಸ್ಗೆ ಕರೆಸಿ ಅವ್ರನ್ನ ಎಲ್ಲ ಜನತೆಗೂ ಅವರು ನಮ್ಮ ರೈತರ ಪರವಾಗಿ ಇದ್ದಾರೆ ಅಂತ ಒಂದು ತೋರಿಸ್ಬೇಕು ಅಂತ ನಾನು ಯಾಕೆ ಹೇಳ್ತೀನಿ ಇದು ಅಂತಂದರೆ, ಅವರು ತುಂಬ ಕಡೆ ನಾನು ಕ ಮಾತು ಮಾತಾಡ್ದವಾಗ ಒಬ್ಬ ರೈತ ಅಂತ ಎತ್ತಿ ಮಾತಾಡಿದ್ದಾರೆ. ಅದಕ್ಕೆ ನಾನು ಸುದೀಪಣ್ಣ ರೈತರ ಪರ ಇದ್ದಾರೆ ಅಂತ ತೋರಿಸ್ಬೇಕು ಅಂತ ನನಗೆ ವೈಯಕ್ತಿಕವಾಗಿ ಅದು ಕಾಣಿಸ್ತು. ಸುದೀಪಣ್ಣ ಅವರ ಏನು ಅವರು ರೈತರ ಪರ ನಿಂತು ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ನನ್ನ ಮುಖಾಂತರ ಎಷ್ಟಾಗುತ್ತೋ ನಾನು ಸುದೀಪಣ್ಣಕ್ಕೆ ಗೌರವ ಕೊಟ್ಟು ಅದು ನೆಕ್ಸ್ಟ್ ಲೆವೆಲಲ್ಲಿ ನಾನು ಸುದೀಪಣ್ಣನ ಮಾಡಬೇಕು. ಮತ್ತು ಧ್ರುವ ಅಣ್ಣನೂ ನಮ್ಮ ರೇಸ್ಗೆ ಕರೆಸ್ತೀವಿ.
ಸೌದತ್ತಿ.
ಸೌದತ್ತಿ ಎಲ್ಲಮ್ಮ.
ಯಾವಾಗ ಪ್ಲಾನ್ ಹಾಕೊಂಡಿದ್ದೀರಾ?
ಇಲ್ಲ, ಆ್ಯಕ್ಚುಲಿ ಅದು ನೀತು ಜೊತೆ ಹೋಗ್ಬೇಕು ಅಂತ. ಯಾಕಂದರೆ ನೀತು ಉತ್ತರ ಕರ್ನಾಟಕದವರು. ಆ ನೀತುಗೆ ನಾವು ಹೇಳಿದ್ರೆ ನಾವು ಬರಬೇಕು ಅಂತ. ಆ, ನೀತು, ನಾನು, ರಕ್ಷಕು ಮತ್ತು ತುಕಾಲಿ ಹೋಗ್ಬೇಕು ಅಂತಿದ್ದೀರಿ. ಇದೆಲ್ಲ ಸ್ವಲ್ಪ ಇದಾಗಲಿ. ಮೋಸ್ಟ್ಲಿ ನಾನು ರೇಸ್ ಮುಗಿಸ್ಕೊಂಡೇ ಹೋದರೆ ಉತ್ತಮ ಅಂತ ನನಗೂ ಅನಿಸ್ತೈತೆ. ಆ ತಾಯಿ ನೋಡೋದಕ್ಕೆ ಮುಗಿಸ್ಕೊಂಡೇ ಹೋಗ್ಬೇಕು. ಇರೋಣ ಇರ.
ಕಾರ್ತಿಕ್ ಜಾಗದಲ್ಲಿ ಯಾರು ಗೆಲ್ಬೇಕಿತ್ತು ಸರ್? ನೀವು ಯಾಕಂದ್ರೆ ಕಾರ್ತಿಕ್ ಹೊರಗೋಗ್ಲಿ ಅಂತ ಹೇಳ್ತಾರೆ.
ತುಕಾಲಿ ಗೆಲ್ಲಬೇಕಿತ್ತು. ಒಂದು ಪ್ಯೂರ್ಲಿ ಫ್ರೆಂಡ್ಶಿಪ್ಪು ಅವ್ರ ಕಡೆ. ನಾನು ಪ್ಯೂರ್ಲಿ ಅವ್ರು ಕೊಟ್ಟಿದ್ದೆ. ಅವರೆಲ್ಲ ನಾನು ಮತ್ತೆ ಕೇಳಿದಾಗ ನಾನು ತುಂಬ ನೋವಾಗಿನೇ ನಾನು ಅವರಿಂದ ಸ್ವಲ್ಪ ದೂರ ಇರೋಕ್ಕೆ ಇದು ಮಾಡಿದ್ದು. ನಾನು ಅವ್ರು ಕೊಟ್ಟಿದ್ದು ಎಷ್ಟು ನಿಜನೋ, ನಾನು ಅಲ್ಲಿ ಏನೇನು ಮಾತಾಡಿದ್ದೀನೋ ಅದು ಅಷ್ಟು ನಿಜ. ಇವತ್ತು ಅವ್ರು ಗೆದ್ದಿರೋದು ಅಷ್ಟೇ ನಿಜ. ಅದರಲ್ಲಿ ಏನು ಎರಡು ಮಾತಿಲ್ಲ.
Okay, thanks.
Thank you.